ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಮಹತ್ವದ ಕೆರೆ ತುಂಬಿಸುವ ಯೋಜನೆ ಬಗ್ಗೆ ಗ್ರಾಮಸ್ಥರೊಂದಿಗೆ ಸಭೆ ನಡೆಸಿ ಚರ್ಚಿಸಿದರು.
ಈ ಹಿನ್ನೆಲೆಯಲ್ಲಿ ಇವತ್ತು ಕೆರೆ ತುಂಬಿಸುವಂತ ಯೋಜನೆ, ಅದು ಕುಡಿಯ ನೀರಾದ್ರೆ ಮಾತ್ರ ಕೃಷ್ಣಾ ನದಿ, ತುಂಗಭದ್ರಾ ನದಿ ನೀರನ್ನ ಮುಟ್ಲಿಕ್ಕೆ ಸಾಧ್ಯ. ಇಲ್ಲ ಮುಟ್ಟಕ್ ಬರಲ್ಲ, ನೀರು ಮುಟ್ಟಕ್ಕಾಗಲ್ಲ.
ಪೂರ್ವ ನಿಗದಿಯಂತೆ ಕರಮುಡಿ ಹಾಗೂ ಮುಧೋಳ ಮತ್ತು ಸೋಂಪುರ, ಹೊಸೂರು ಗ್ರಾಮಸ್ಥರೊಂದಿಗೆ ಸಭೆ ನಡೆಸಿದರು.
ಇದು ಏನು ಗೊತ್ತಿಲ್ಲ, ಬರ್ಕೊಂಡಿದ್ದಾರೆ ಖಾಲಿ.
ಕೆರೆ ತುಂಬಿಸುವ ಯೋಜನೆಯ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿದ್ದಾಗಿ, Yelburga ಮತ್ತು Kukanur ತಾಲೂಕಿನಲ್ಲಿ ಕುಡಿಯುವ ನೀರು ಹಾಗೂ ಅಂತರ್ಜಲ ಅಭಿವೃದ್ಧಿಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ನಿಗದಿಪಡಿಸಿ ಘೋಷಿಸಲಾಗಿದೆ.
ಏನ್ರಿ, ನೀರಾವರಿ ಮಾಡ್ಲಿಕ್ಕೆ ಬರೋದಿಲ್ಲ. You cannot fetch water unless notification ಆಗೇ ಹೊರತು by twenty four point two five metre ಎತ್ತದೇ ಹೊರತು. ಹೌದಾ? ವಾಸ್ತವಿಕ ವಿಚಾರಗಳನ್ನ ತಿಳಿದಿರ್ಬೋದು. ಏನಾದ್ರು ಓದಲ್ಲ ಮಾಡ್ತೀವಿ.
ಈ ಬೃಹತ್ ಮೂವತ್ತೆಂಟು ಕೆರೆ ತುಂಬಿಸುವ ಯೋಜನೆಗೆ ಐವತ್ತು ಎಕರೆಗಿಂತ ಹೆಚ್ಚಿಗೆ ಜಮೀನು ಪ್ರತಿಯೊಂದು ಗ್ರಾಮದಲ್ಲಿ ಬೇಕಾಗಿದ್ದು, ಜಮೀನುಗಳನ್ನು ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ಖರೀದಿಸಲಾಗುವುದು.
ಅದಕ್ಕೆ ಸುಮ್ ಸುಮ್ಮನೆ ಬರೆಯೋದಲ್ಲ ವಾಸ್ತವಿಕ ವಿಚಾರ ಟಿವಿ. ಅದಕ್ಕೆ ಇವತ್ತು ನಾವು ಕೆರೆಗಳನ್ನು ತುಂಬಿಸುವಂತ ಕೆಲಸ ಆಗಿದೆ.
ಈ ಯೋಜನೆ ಸಾಕಾರಗೊಂಡಲ್ಲಿ ಈ ಭಾಗದಲ್ಲಿ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆ ತಪ್ಪಲಿದೆ.
ಈಗ ಅದನ್ನ ಯಲಬುರ್ಗಾ ಹಿಂದೆ ಒಂದು ಇಪ್ಪತ್ತಾರು ಕೆರೆ ಎಲ್ಲ ತುಂಬಿಸಿ ನಾನು ಡೆಪ್ಯೂಟಿ ಸಿ ಎಂಗೆ ಪರ್ಮಿಷನ್ ಹೇಳ್ತೇನೆ ಇನಾಗ್ರೇಷನ್ ಮಾಡಲಿಕ್ಕೆ ನೆಕ್ಸ್ಟ್ ಫಸ್ಟ್ ವೀಕ್ನಾಗ ಇನಾಗ್ರೇಟ್ ಕಂಪ್ ಈ ವಾರ ಈ ವಾರ ಪಂಪಿಂಗ್ ಮಾಡ್ತಿರ್ತಾರೆ.
ಹೀಗಾಗಿ ಗ್ರಾಮಸ್ಥರು ಸಹಕರಿಸಿ ಸಾರ್ವಜನಿಕ ಅನುಕೂಲಕ್ಕಾಗಿ ಜಮೀನು ನೀಡಲು ಮುಂದೆ ಬರಬೇಕೆಂದು ಮನವಿ ಮಾಡಿದರು. ವರದಿ ವಿ ಎ ಶಿವಪ್ಪನಮಠ, ಯಲಬುರ್ಗಾ.
ಅದೇ ಒಟ್ಟಿನ ಹದಿನೈದು ಇಪ್ಪತ್ತು ದಿವಸದಲ್ಲಿ ಇಲ್ಲ ತಗೊಂಡಿ. ಅದಕ್ಕೆ ಇದು ಏಳನೇ ಊರು. ನಿಮ್ಮೂರಾಗ ನಾನು ಬಹಳ ಸಂತೋಷ ಆಯ್ತು, ಖುಷಿ ಆಯಿತು. ಸುಮಾರು ಒಂದು ನೂರ ಏಳು ಎಕರೆ ಜಮೀನನ್ನ ನೀವು ಸರ್ಕಾರಿ ದರದಲ್ಲಿ, ಮತ್ತೆ ರೇಟ್ ಬೋರ್ಡ್ ಜಾಸ್ತಿ ಹಾಕಿದ್ರಿಲ್ಲ ಅಲ್ಲ, ಒಂಬತ್ತು ಲಕ್ಷ ರೂಪಾಯಿವರೆಗೂ ಒಂದು ಎಕರೆ ಜಮೀನು ಕೊಡಿಸ್ಲಿಕ್ಕೆ ಸಾಧ್ಯ. ಅದು ಬಿಯಾಂಡ್ ಯಾವ ಹರಿಬ್ರಹ್ಮಂದ್ರೂ ಸಾಧ್ಯ ಇಲ್ಲ, ಕೊನೆಗೆ ಬಂದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹಂಗೆ ನಾವೇನು ಒಂದು ಕೋಟಿ ಗಟ್ಟಲೆ ಕೊಟ್ಬಿಡ್ತೇನೆ ನೀವು ಕಂಪ್ಲೀಟ್. ಅದೇನು ಕೆರೆ ಮಾಡ್ತೀರಿ ಮಾಡ್ತೀರಿ, ಮಾಡ್ಲಿಕ್ಕೆ ಸಾಧ್ಯ ಇಲ್ರಿ ಮಂಜುನಾಥ್ ಅವ್ರು. ನಾನು ಅನೌನ್ಸ್ ಮಾಡಿದ್ರೆ ನೀವು ಕೆರೆ ಮಾಡೋದ? ಅದೇ ಮಾಡೋಣ, ಹಂಗೇನು ಅಡ್ಜಸ್ಟ್ ಆದ್ರೆ we do it. ಏನ್ರಿ ಕೆರೆ ತುಂಬಿಸುವಂತ ಯೋಜನೆ ಮೊದಲೇ ಇಷ್ಟು ಜನ ಮುಂದೆ ಬಂದಿರೋದು, ಇದನ್ನ ಮಾಡಲಿಕ್ಕೆ ನನಗೆ ಸಂತೋಷ ಆಗಿದೆ. ಇನ್ನ ಒಂದು ಲಾಸ್ಟ್ ಪ್ರೋಗ್ರಾಮ್ ಇದೆ ನನಗೆ ಹೊಸೂರು ಹಿರೇಮ್ಯಾಗೇರಿ. ಮತ್ತೆ ಇನ್ನೂ ಮೂರು ದಿವಸ ಉಳಿದಿದೆ ನಂದು ಇದೇ ತರ ಬೇರೆ ಬೇರೆ ಹಳ್ಳಿಯಾಗ. ಏನಿದು ಸುಲಭದ ಕೆಲಸ ಇದೆ, ಐದೈದು ದಿವಸ ಹೇಳ್ಬಿಟ್ಟೆ ಯಾಕಂದ್ರೆ ನಮ್ಗೆ ಈಗ ಬಿ ಎ ಇರಲ್ಲ ಅಂತ ಹೇಳಿ. ಸೊ ಇದನ್ನೆಲ್ಲ ತೆಗೀರಿ, ತೆಗೆದು ಪಿಲ್ಲರ್ ಹಾಕಿ ಫುಲ್ ಅಲ್ಲಿ ಪಿಲ್ಲರ್ ಹಾಕಿ ಪಿಲ್ಲರ್ ಹಾಕಿಬಿಟ್ಟು ಫುಲ್ ಆರ್ ಸಿ ಸಿ ಹಾಕ್ಬಿಡೋದು. ಅದು ಓಪನ್. ಈ ಕೆಳಗೆ ಏನಾದ್ರೆ ಟೈಲ್ಸ್ ಹೊದಿಸ್ಬಿಟ್ರೆ ಆಯ್ತು. ಸೊ ಅವ್ರಿಗೆ ಒಂಥರ ಕಲ್ಯಾಣ ಮಂಟಪ ಟೈಪ್ನು ಆಗತ್ತೆ, ಇದಾಗತ್ತೆ. ಇದನ್ನ ಕೆಲಸ ಎರಡು ಮೂರು ತಿಂಗಳಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಒಂದೂವರೆ ಕೋಟಿ ಸ್ಯಾಂಕ್ಷನ್ ನಿರಂತರವಾಗಿ ಟೆಂಡರ್ ಆಗಿದೆ, ಈಗ ಚಾಲು ಮಾಡ್ತಾರೆ. ಈಗ ಅದು ಡಾಂಬರ್ ಅಂದ್ರೆ ಇದು.